ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಸಿಡಿಲು ಗುಡುಗು ಸಮೇತ ಭಾರೀ ಮಳೆ. ಕುಷ್ಟಗಿ ತಾಲೂಕಿನ ಜಹಗೀರ್ ಗುಡದೂರು ಗ್ರಾಮದಲ್ಲಿ ಸಿಡಿಲು ಬಡಿದು ತೆಂಗಿನ ಮರಕ್ಕೆ ಬೆಂಕಿ ಹತ್ತಿದ್ದರೆ, ಮತ್ತೊಂದೆಡೆ ಅಂದರೆ ತಾಲೂಕಿನ ಪರಮನಹಟ್ಟಿಯಲ್ಲಿ ಸಿಡಿಲಿನ ಹೊಡೆತಕ್ಕೆ ಆರ್ಸಿಸಿ ಮನೆಯ ಛಾವಣಿ ಸಿಮೆಂಟ್ ಕಳಚಿ ಬಿದ್ದಿರುವ ಪ್ರತ್ಯೇಕ ಎರಡು ಘಟನೆ ಗುರುವಾರ ರಾತ್ರಿ ಜರುಗಿದೆ. ಹನುಮನಾಳ್ ಹೋಬಳಿ ವ್ಯಾಪ್ತಿಯಲ್ಲಿ ಗುಡುಗು ಸಿಡಿಲು ಬಿರುಗಾಳಿಯೊಂದಿಗೆ ಭಾರೀ ಮಳೆಯಾಗಿದ್ದು, ಜಹಗೀರ್ ಗುಡದೂರು ಗ್ರಾಮದ ಮುತ್ತಣ್ಣ ಶ್ರೀಕಾಂತ್ ನೀಲ್ಗುಂದ್ ಎಂಬುವರ ತೆಂಗಿನ ಮರಕ್ಕೆ ಸಿಡಿಲು ಬಡಿದು ಬೆಂಕಿ ಹತ್ತಿ ಉರಿಯುತ್ತಿದೆ. ಅದೇ ರೀತಿ ಪರಮನಹಟ್ಟಿ ಗ್ರಾಮದಲ್ಲಿ ಶಬ್ಬೀರ್ ಸಾಗ್ರಿ ಎಂಬುವರಿಗೆ ಸೇರಿದ ಆರ್ಸಿಸಿ ಮನೆಗೆ ಸಿಡಿಲು ಬಡಿದ ಪರಿಣಾಮ ಮೇಲ್ಛಾವಣಿ ಸಿಮೆಂಟ್ ಕಳಚಿ ಬಿದ್ದಿದೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಜೀವಹಾನಿಯಾಗಿಲ್ಲ ಎಂದು ಗ್ರಾಮಸ್ಥರಿಂದ ಮಾಹಿತಿ ತಿಳಿದುಬಂದಿದೆ. ಹನುಮನಾಳ್ ಹೋಬಳಿ ವ್ಯಾಪ್ತಿಯಲ್ಲಿ ಸುರಿದ ಮಳೆಯ ಪ್ರಮಾಣ ಹಾಗೂ ಅನಾಹುತ ಕುರಿತು ಕಂದಾಯ ಇಲಾಖೆ ಅಧಿಕಾರಿಗಳು ಖಚಿತ ಮಾಹಿತಿ ನೀಡಿದ ಬಳಿಕ ಸ್ಪಷ್ಟತೆ ತಿಳಿದು ಬರಲಿದೆ.
ಏ ಮಾಲಕ ಬಾ ಮಾಲಕ. ಏ ನೀನು ಅನಾಮತ ಬಡಿತು ಹೋಗು. ಸಾಕಸ್ ಹೋಗು.